ಹಾಯ್ ಫ್ರೆಂಡ್ಸ್, ಇವತ್ತು ಟೊಮೆಟೊ ಪಪ್ಪು ಮಾಡೋದನ್ನು ಹೇಳ್ಕೊಡ್ತೀನಿ. ಟೊಮೆಟೊ ಪಪ್ಪು ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಈ ಮೆಂತ್ಯ ಪಪ್ಪು, ಪಾಲಕ್ ಪಪ್ಪು ಇರುತ್ತಲ್ಲ, ಆ ಥರನೇ ಇದು. ಬರೀ ಬೇಳೆ ಮತ್ತು ಟೊಮೆಟೊ ಸ್ವಲ್ಪ ಜಾಸ್ತಿ ಇರಬೇಕಾಗುತ್ತೆ. ತುಂಬ ಟೇಸ್ಟಿಯಾಗಂತೂ ತುಂಬ ಚೆನ್ನಾಗಿರುತ್ತೆ. ಅನ್ನಕ್ಕೆ, ಚಪಾತಿಗೂ ಕೂಡ ಚೆನ್ನಾಗಿರುತ್ತೆ. ಮೇಯ್ನು ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಇದನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇದು ನಾನು ಒಂದು ಅರ್ಧ ಗಂಟೆ ಕಾಲ ಒಂದು ನೆನೆಸಿಟ್ಟಿದ್ದೆ ತೊಗರಿ ಬೇಳೆನ. ಮೇನು ಚೆನ್ನಾಗಿ ನೆನೆಸಿಡಬೇಕು. ನಾನು ಬೇಳೆನ ಇಷ್ಟು ಈ ಒಂದು ಕಪ್ಪಲ್ಲಿ ಹಾಕಿದೆ. ಒಂದಕ್ಕೆ ಮೂರು ಕಪ್ಪಷ್ಟು ನೀರು ಹಾಕ್ಬಿಟ್ಟು ನೆನೆಸಿಟ್ಟಿದ್ದೆ. ಇವಾಗ ಒಂದು ಅರ್ಧ ಗಂಟೆ ಹಾಕಿದೆ. ಇವಾಗ ಕುಕ್ಕರಲ್ಲಿ ಇಟ್ಟಿದ್ದೀನಿ, ಸ್ಟವ್ ಆನ್ ಮಾಡಿದ್ದೀನಿ. ಇದಕ್ಕೆ ಏನೇನು ಹಾಕಬೇಕು ಅಂದ್ಬಿಟ್ಟು ತೋರಿಸ್ತೀನಿ. ಟೊಮೆಟೊ ಮೂರು ಟೊಮೆಟೊ ಹಾಕ್ತಿದ್ದೀನಿ. ನಾನು ನಾಟಿ ಟೊಮೆಟೊ ಹಾಕ್ತಿದ್ದೀನಿ. ನೀವು ಫಾರಮ್ ಟೊಮೆಟೊ ಹಾಕಿದ್ರೆ ಸ್ವಲ್ಪ ಹುಣಸೆಹಣ್ಣು ಜಾಸ್ತಿ ಹಾಕಬೇಕಾಗುತ್ತೆ. ಇದಕ್ಕೂ ಹಾಕಬೇಕು, ಸ್ವಲ್ಪ ಹುಣಸೆಹಣ್ಣು ಹಾಕಬೇಕಾಗುತ್ತೆ. ಇದು ಟೊಮೆಟೊ ಒಂದು ಅರ್ಧ ಟೀ ಸ್ಪೂನು ಅರಿಶಿನ ಮತ್ತು ಈರುಳ್ಳಿ. ನಾನು ಸಾಂಬಾರು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಚಿಕ್ಕ ಚಿಕ್ಕದು ಒಂದು ಏಳೆಂಟು. ನೀವು ಸಾಂಬಾರು ಈರುಳ್ಳಿ ಇಲ್ಲ ಅಂದರೆ ಒಂದು ಈರುಳ್ಳಿನ ಸಣ್ಣಗೆ ಕಟ್ ಮಾಡ್ಕೊಂಡು ಹಾಕೋಬಹುದು. ಮೂರು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ, ಮೂರು ಸಾಕಾಗುತ್ತೆ. ಇದನ್ನ ಈ ಥರ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಬಿಡಿ. ಟೊಮೆಟೊ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಅರಿಶಿನ ಮತ್ತು ಬೇಳೆ. ಇವಾಗ ಚಿಲ್ಲಿ ಪೌಡರ್ ಹಾಕ್ತಿದ್ದೀನಿ, ಅಚ್ಚ ಖಾರದ ಪುಡಿ. ನಿಮಗೆ ಖಾರಕ್ಕೆ ನೋಡಿಕೊಂಡು ಹಾಕ್ಕೊಳ್ಳಿ. ನಾನು ಮೆಣಸಿನ್ಕಾಯಿ ಮೂರು ಹಾಕಿರೋದ್ರಿಂದ ಒಂದು ಕಾಲು ಟೀ ಸ್ಪೂನಷ್ಟು ಇದರೊಳಗೆ ಹಾಕಿದ್ದೀನಿ ಅಷ್ಟೇ. ಇದನ್ನು ಇವಾಗ ಮೂರಿಂದ ಒಂದು ನಾಲ್ಕು ವಿಸಿಲು ಕೂಗಿಸ್ಕೋಬೇಕಾಗತ್ತೆ. ಲಿಡ್ ಕ್ಲೋಸ್ ಮಾಡಿಬಿಡ್ತೀನಿ. ಇವಾಗ ಒಂದು ನಾಲ್ಕು ವಿಸಿಲ್ ಕೂಗಿಸ್ಕೋಬೇಕಾಗತ್ತೆ. ಇವಾಗ ವಿಸಿಲ್ ಹೋಗಿದೆ, ಒಂದು ಐದು ವಿಸಿಲ್ ಕೂಗಿಸ್ಕೊಂಡಿದ್ದೆ. ಇವಾಗ ಓಪನ್ ಮಾಡ್ತೀನಿ ನೋಡಿ, ಈಗ ಆಗಿದೆ. ಇದನ್ನು ಇವಾಗ ಸ್ಮ್ಯಾಶ್ ಮಾಡ್ಕೋಬೇಕು ಮಸಿಯೋ ಕೋಲಲ್ಲಿ. ಮಸಿಯೋದಿದ್ದರೆ ಅದರೊಳಗಡೆ ಮಾಡ್ಕೊಳ್ಳಿ. ನನ್ನ ಹತ್ರ ಅದಿಲ್ಲ, ಇದು ಕರೆಂಟಿಂದಿದೆ. ಸೊ ಇವಾಗ ನಾನು ಅದರೊಳಗೆ ಮಾಡ್ತೀನಿ ನೋಡಿ. ಆಗಿದೆ. ಇವಾಗ ಈಗ ಮಸ್ತಿ ನೋಡಿ ಈ ಥರ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಪಾತ್ರೆ ಇಟ್ಟಿದ್ದೀನಿ, ಸ್ಟವ್ ಆನ್ ಮಾಡ್ತಿದ್ದೀನಿ. ಈಗ ಅದಕ್ಕೆ ಒಂದು ಸ್ಪೂನಷ್ಟು ತುಪ್ಪ, ನಿಮಗೆ ತುಪ್ಪ ಬೇಡ ಅಂತ ಹೇಳಿದ್ರೆ ಫುಲ್ಲು ಎಣ್ಣೆನೇ ಹಾಕ್ಕೊಳ್ಳಿ. ನಾನು ಒಂದು ಸ್ಪೂನ್ ತುಪ್ಪ, ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಿದ್ದೀನಿ. ಅದು ಕಾಯ್ತಿದೆ. ಇವಾಗ ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊಳ್ಳೋಣ. ನೋಡಿ, ಸಾಸಿವೆ ಸಾಸಿವೆ ಹಾಕಿದ್ದೀನಿ. ಇವಾಗ ಜೀರಿಗೆ ನಾನು ಸ್ವಲ್ಪ ಹಾಕ್ತೀನಿ, ನಮ್ಮ ಮಗಳು ಜೀರಿಗೆ ಅಂದರೆ ಇಷ್ಟಪಡೋದಿಲ್ಲ, ಅದಕ್ಕೆ ಸ್ವಲ್ಪ ಜೀರಿಗೆ. ಇವಾಗ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೀನಿ, ಮೂರು ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಕರಿಬೇವು. ನಾನು ಅದೇ ಸೌಟ್ ಹಾಕಿದ್ದೀನಲ್ಲ ನೀರು, ಅದಕ್ಕೆ. ಸೊ ಇದು ಹಾಕ್ಬಿಟ್ಟು ಆಗಿದ ತಕ್ಷಣ ಈಗ ಬೇಳೆಗಳನ್ನ ಹಾಕ್ಬಿಡೋಣ. ಜಾಸ್ತಿ ಏನು ಕುದಿಸಂಗಿರಲ್ಲ. ಈಗ ಒಂದು ಸ್ವಲ್ಪ ಕುಕ್ಕರ್ದು ನೀರು ಹಾಕ್ತೀನಿ, ಜಾಸ್ತಿ ಹಾಕ್ಬಾರ್ದು. ಪಪ್ಪು ಯಾವತ್ತೂ ಗಟ್ಟಿಗಿರಬೇಕಾಗತ್ತೆ. ನೋಡಿ, ಈಗ ಈಗ ಇವಾಗ ರುಚಿಗೆ ಉಪ್ಪು ಹಾಕೋಣ. ಜಾಸ್ತಿ ಏನು ಕುದಿಯಂಗಿಲ್ಲ ಇದು, ಒಂದು ಕುದಿ ಕುದಿದ್ರೆ ಸಾಕು. ಇವಾಗ ಅದಕ್ಕೇ ಒಂದು ಹುಣಸೆಹಣ್ಣು ಹಾಕಬೇಕಾಗುತ್ತೆ. ಹುಣಸೆ ರಸ ಹಾಕಲೇಬೇಕು ಪಪ್ಪುಗೆ. ಸ್ವಲ್ಪ ಹುಣಸೆ ರಸ ಬಿದ್ರೇ ಟೇಸ್ಟ್ ಚೆನ್ನಾಗಿರೋದು. ನೀವು ನಾಟಿ ಟೊಮೆಟೊ ಹಾಕಿದ್ರೂ ಹುಣಸೆಹಣ್ಣು ಹಾಕಲೇಬೇಕಾಗುತ್ತೆ. ಇವಾಗ ಒಂದು ಕುದಿ ಕುದಿ ನೋಡಿ ಆಗಿದೆ. ಜಾಸ್ತಿ ಏನು ಕುದಿಸೋದು ಬೇಡ, ಒಂದು ಕುದಿ ಕುದಿಸಿದ್ರೆ ಸಾಕು. ಇವಾಗ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕೋಣ. ಸೊ ರೆಡಿಯಾಗಿದೆ. ಸ್ಟವ್ ಆಫ್ ಮಾಡ್ತೀನಿ. ಓಕೆ, ಟೊಮೆಟೊ ಪಪ್ಪು ರೆಡಿಯಾಗಿದೆ. ಬಿಸಿ ಬಿಸಿ ಅನ್ನ ಅನ್ನದ ಜೊತೆ ನಾನು ಇಟ್ಟಿದ್ದೀನಿ. ನೋಡಿ, ಟೊಮೆಟೊ ಪಪ್ಪು ರೆಡಿಯಾಗಿದೆ. ಓಕೆ, ನಿಮ್ಗೆ ಈ recipe ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.